ಅದೇ ರೀತಿ ಕಳೆದ 2 ವರ್ಷದ ಹಿಂದೆ ಒಂದು ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಬೋಳಂತೂರು ಇದನ್ನು ದತ್ತು ಕೂಡ ಪಡ್ಕೊಂಡಿದೆ. ಅದೇ ರೀತಿ ಸೌಹಾರ್ದ ಕ್ಷೇತ್ರದಲ್ಲಿ ಚಿಣ್ಣರ ಲೋಕ ಸೇವಾ ಸೌಹಾರ್ದ ಸೊಸೈಟಿಯನ್ನು ಕೂಡ ಒಂದು 3 ವರ್ಷ ಹಿಂದೆ ಪ್ರಾರಂಭ ಮಾಡಿದೆ. ಇನ್ನೊಂದು ಸಂಸ್ಥೆಯ ಬೇರೆ ಬೇರೆ ಯೋಜನೆಗಳಿವೆ. ಕಳೆದ 2023-24ರಲ್ಲಿ ಪಣೋಲಿಬೈಲಿನ ದೇವಸ್ಥಾನದ ಆ ಕೇಂದ್ರ ಭಾಗದಲ್ಲಿ ಬೃಹತ್ ಮಟ್ಟದ ಉಚಿತ ಆರೋಗ್ಯ ಶಿಬಿರವನ್ನು ಕೂಡ ಮಾಡಿದೆ. ನಂತರ 2023-24ರಲ್ಲಿ ಶೈಕ್ಷಣಿಕ ಸಂಭ್ರಮ, ಪ್ರತಿಭಾವಂತ ವಿದ್ಯಾರ್ಥಿಗೆ, ಬಡ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ವಿತರಣಾ ಕಾರ್ಯಕ್ರಮ ಕೂಡ ಮಾಡಿರುತ್ತದೆ. ಇದೇ ರೀತಿ ಸಾಂಸ್ಕೃತಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಸೇವೆಯನ್ನು ನೀಡುತ್ತಿರುವಂಥ ಸಂಸ್ಥೆ ಚಿಣ್ಣರಲೋಕ ಮೋಕೆದ ಕಲಾವಿದರ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಬಂಟ್ವಾಳ ಮತ್ತು ಚಿಣ್ಣರಲೋಕ ಸೇವಾ ಬಂಧು ರಿಜಿಸ್ಟರ್ಡ್ ಬಂಟ್ವಾಳ. ಇನ್ನು ಮುಂದಕ್ಕೆ ಕರಾವಳಿ ಕಲೋತ್ಸವದ ಅಧ್ಯಕ್ಷರಾದಂಥ ಸುದರ್ಶನ್ ಜೈನ್ರವರು ಮಾತಾಡಲಿಕ್ಕಿದ್ದಾರೆ.
ಎಲ್ರಿಗೂ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಕರಾವಳಿ ಕಲೋತ್ಸವವನ್ನು ಬಂಟ್ವಾಳ BC ರೋಡ್ನ ಗೋಲ್ಡನ್ ಪಾರ್ಕ್ ಮೈದಾನದ ಹತ್ರ ವ್ಯವಸ್ಥೆಗಳು ನಡೀತಾ ಇದೆ. ಇದೇ ಶುಕ್ರವಾರದಿಂದ ಪ್ರಾರಂಭವಾಗಲಿಕ್ಕಿದೆ. ಸುಮಾರು ಒಂದು ತಿಂಗಳ ಕಾಲ ಅಮ್ಯೂಸ್ಮೆಂಟ್ ಪಾರ್ಕ್ ಜನರಿಗೆ ಬೇಕಾಗುವ ಮನೋರಂಜನೆಗಳಿವೆ. ಆದರೆ ಸುಮಾರು 15 ದಿನಗಳ ಕಾಲ ಇದರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವೈವಿಧ್ಯಮಯವಾಗಿ ಗ್ರೌಂಡ್ನಲ್ಲಿ ನಡೀತಿದೆ. ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಉಚಿತವಾಗಿ ನಡೀತವೆ, ಯಾವುದೇ ಟಿಕೆಟ್ ಇಲ್ಲ. ಆದರೆ ಅಮ್ಯೂಸ್ಮೆಂಟ್ ಪಾರ್ಕ್ ಮಳಿಗೆಗಳು ಇನ್ನಿತರ ಈ ವರ್ಷದ ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ವಿಶೇಷ ಆಗಿದೆ. ದೊಡ್ಡ ದೊಡ್ಡ ಪ್ರಾಣಿಗಳ ಗೊಂಬೆಗಳಿರ್ಬೋದು ಅಥವಾ ಅವತಾರದಂಥ ಗೊಂಬೆಗಳು, ಅದನ್ನು ಇನ್ನಿತರ ಹಲವಾರು ರೀತಿ ಇದ್ದು ಅದು ನೋಡುವಾಗ ಗೊತ್ತಾಗ್ತದೆ. ಪ್ರಾಣಿಗಳ ಪ್ರಪಂಚ ಅಂತ ಒಂದು ಮಾಡಿದ್ದಾರೆ. ಇನ್ನು ಇದು ಎವಿಲಿಯನ್ ಥರದ ಗೊಂಬೆಗಳು, ಅನಂತರ ಒಳ್ಳೆ ಅಚ್ಚುಕಟ್ಟಾದ ಮೇಲೆಲ್ಲ ಪೆಂಡಾಲ್ನ ರೀತಿ ಪೆಂಡಾಲ್ ಹಾಕಿ ಸುಸಜ್ಜಿತವಾದ ವಿಭಾಗಗಳೊಂದಿಗೆ ಭಾಳಷ್ಟು ಫ್ಯಾನ್ ಎಲ್ಲ ಹಾಕಿ ಅಚ್ಚುಕಟ್ಟಾದ ಒಂದು ಮಳಿಗೆಗಳ ವ್ಯವಸ್ಥೆ. ಅದರ ಜೊತೆಗೆ ಫುಡ್ ಆಹಾರದ ಮಳಿಗೆಗಳು ಅದರೊಳಗಿವೆ. ದೊಡ್ಡ ದೊಡ್ಡ ಸೆಟ್ನ ಅಮ್ಯೂಸ್ಮೆಂಟ್ ಪಾರ್ಕ್ನ ವೈವಿಧ್ಯಮಯ ಮಕ್ಕಳಾಗಿರ್ಬೋದು, ದೊಡ್ಡವರಿಗಿರ್ಬೋದು, ಕೂತ್ಕೊಳ್ಳಿಕ್ಕೆ ಆಗುವಂಥ ವ್ಯವಸ್ಥಿತವಾದ ಅಮ್ಯೂಸ್ಮೆಂಟ್ ಪಾರ್ಕ್ನ ದೊಡ್ಡ ದೊಡ್ಡ ಐಟಮ್ಗಳು ಕೂಡ ಇದರೊಳಗೆ ಇರ್ತವೆ. ಸುಮಾರು ಇಡೀ ಮೈದಾನದಲ್ಲಿ.